Hello students, welcome to Jnyan Rashi channel. ಇವತ್ತಿನ ವಿಡಿಯೋದಲ್ಲಿ ನಾವು ಥರ್ಡ್ ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಪದ್ಯ 9 ನೊಂದ ಚುಕ್ಕಿ. ಈಗಾಗಲೇ ನಾವು ಪಾರ್ಟ್ 1 ವಿಡಿಯೋದಲ್ಲಿ ಈ ಪದ್ಯವನ್ನು ಹೇಗೆ ಹಾಡೋದು ಅಂತ ಕಲ್ತಿದ್ವಿ. ಈಗ ಪಾರ್ಟ್ 2 ವಿಡಿಯೋದಲ್ಲಿ ನಾವು ಈ ಪದ್ಯದ ಅಭ್ಯಾಸವನ್ನು ಕಲಿಯೋಣ. ಪ್ರಶ್ನೆ 1, ಪದಗಳ ಅರ್ಥ ತಿಳಿಯಿರಿ. Word meanings. ಚುಕ್ಕಿ, ನಕ್ಷತ್ರ, ಸ್ಟಾರ್. ಆಸರೆ, ಆಶ್ರಯ, ಶೆಲ್ಟರ್. ನೆಲ, ಭೂಮಿ, ಅರ್ತ್. ಕೆಡೆ, ಬೀಳು, ಫಾಲ್. ರಕ್ಷಿಸು, ಕಾಪಾಡು, ಸೇವ್. ಏಟು, ಪೆಟ್ಟು, ಬೀಟ್. ಬಾನು, ಆಕಾಶ, ಸ್ಕೈ. ಪ್ರಶ್ನೆ 2, ವಿರುದ್ಧ ಪದಗಳನ್ನು ಬರೆಯಿರಿ. Opposite words. ಕೆಳಗಡೆ, ಮೇಲ್ಗಡೆ, ಬೀಳು, ಏಳು, ಅಳು, ನಗು, ಬೇಡ, ಬೇಕು. ಪ್ರಶ್ನೆ 3, ಕೊಟ್ಟಿರುವ ಪದ್ಯ ಭಾಗಗಳನ್ನು ಬರೆಯಿರಿ. Complete the poem. ಚುಕ್ಕೆಯು ನೆಲದಲ್ಲಿ ನಡೆಯುತ್ತಲಿತ್ತು, ಕಲ್ಲನ್ನು ಎಡವುತ್ತ ಕೆಳಗಡೆ ಬಿತ್ತು. ಕೆಡೆದಿಹ ಚುಕ್ಕೆಗೆ ಆಸರೆ ಇಲ್ಲ, ಅಳುವರ ನೋಡಿ ನಗುವರೆಯಲ್ಲ. ಪ್ರಶ್ನೆ 4, ಬಿಟ್ಟ ಸ್ಥಳಗಳಲ್ಲಿ ಸರಿಯಾದ ಪದಗಳನ್ನು ತುಂಬಿರಿ. Fill in the blanks. ಅಯ್ಯೋ ಎನ್ನನು ರಕ್ಷಿಸಿ ಎಂದು, ಅಳುತ್ತಲಿ ಹಲುಬಿತು ಏಟನು ತಿಂದು, ಕೆಡೆದಿಹ ಚುಕ್ಕೆಗೆ ಆಸರೆ ಇಲ್ಲ. ಈ ಕವಿತೆಯನ್ನು ಬರೆದವರು ಗುರುರಾಜ್ ಬೆಣಕಲ್. ಪ್ರಶ್ನೆ 5, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. Answer the following questions. ಪ್ರಶ್ನೆ 1, ಚುಕ್ಕೆಯು ಎಲ್ಲಿ ನಡೆಯುತ್ತಿತ್ತು? ಉತ್ತರ, ಚುಕ್ಕೆಯು ನೆಲದಲ್ಲಿ ನಡೆಯುತ್ತಿತ್ತು. ಪ್ರಶ್ನೆ 2, ಚುಕ್ಕೆಯು ಕೆಳಗಡೆ ಬಿದ್ದದ್ದು ಹೇಗೆ? ಉತ್ತರ, ಚುಕ್ಕೆಯು ಕಲ್ಲನ್ನು ಎಡವುತ್ತ ಕೆಳಗಡೆ ಬಿತ್ತು. ಪ್ರಶ್ನೆ 3, ಜನರು ಅಳುವವರನ್ನು ನೋಡಿ ಏನು ಮಾಡುತ್ತಾರೆ? ಉತ್ತರ, ಜನರು ಅಳುವವರನ್ನು ನೋಡಿ ನಗುತ್ತಾರೆ.
ಪ್ರಶ್ನೆ 4, ಬಾನಿಗೆ ಹಾರಿ ಹೋದದ್ದು ಯಾವುದು? ಉತ್ತರ, ಬಾನಿಗೆ ಹಾರಿ ಹೋದದ್ದು ಚುಕ್ಕೆ. Thank you students. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಸಿ you.